ಮನಸು ಮಲ್ಲಿಗೆ ಚಿತ್ರದ ಆಡಿಯೋ ಪ್ರೇಮಿಗಳ ದಿನದಂದು ಬಿಡುಗಡೆಯಾಗಿದೆ. ಮರಾಠಿ ಭಾಷೆಯಲ್ಲಿ ಚಿತ್ರಕ್ಕೆ ಸಂಗೀತ ನಿರ್ದೇಶನ ನೀಡಿ ಹೊಸ ಮೈಲುಗಲ್ಲು ಸ್ಥಾಪಿಸಿದ ಸಂಗೀತಕ್ಕೆ ಆಡಿಯೋ ಒಂದರಿಂದಲೇ 12 ಕೋಟಿ ರೂಪಾಯಿ ಆದಾಯ ಬಂದಿತ್ತು. ಮರಾಠಿಯಲ್ಲಿ ಎಲ್ಲ ದಾಖಲೆಗಳನ್ನ ಮುರಿದು sairat ಚಿತ್ರದ ಸಂಗೀತವನ್ನ ಕೇಳಿದ ಎಲ್ಲರೂ ಅದಕ್ಕೆ ಮಾರು ಹೋಗಿದ್ದರು. sairat ಚಿತ್ರಕ್ಕೆ ಸಂಗೀತ ನಿರ್ದೇಶನ ನೀಡಿದ ಅಜಯ್ ಅತುಲ್ ಅವರೇ kannada ದ ರಿಮೇಕ್ಗೂ ಸಂಗೀತ ನಿರ್ದೇಶನ ನೀಡಿದ್ದಾರೆ. ಸಂಗೀತ ನಿರ್ದೇಶಕರಾದ ಅಜಯ್ ಅತುಲ್ ಮರಾಠಿ ಸಿನಿಮಾ sairat ಚಿತ್ರಕ್ಕೆ ಸಂಗೀತ ನಿರ್ದೇಶನ ನೀಡಿ ಹೊಸ ಇತಿಹಾಸವನ್ನ ನಿರ್ಮಿಸಿದ್ರು. ಇದೀಗ sairat ಚಿತ್ರದ kannada ದ ರಿಮೇಕ್ ಮನಸು ಮಲ್ಲಿಗೆ ಚಿತ್ರಕ್ಕೂ ಕೂಡ ಸಂಗೀತ ಹಾಗೂ ಹಿನ್ನೆಲೆ ಗೀತೆ ರಚಿಸಿರುವ ಮೂಲಕ ಪರೀಕ್ಷೆ ಎದುರಿಸಲು ಸಜ್ಜಾಗಿದ್ದಾರೆ. kannada ದ ಸೊಗಡಿಗೆ ತಕ್ಕಂತೆ ಇಲ್ಲಿ ಕೂಡ ಅಜಯ್ ಅತುಲ್ ಅವರು ತಮ್ಮ ಕಾರ್ಯಕ್ಕೆ ನ್ಯಾಯ ಒದಗಿಸಿದ್ದಾರೆ. ಇದು ರಿಮೇಕ್ ಚಿತ್ರವಾದ ಕಾರಣ ಇಲ್ಲಿ ಹೋಲಿಕೆ ಖಂಡಿತ ನಡೆಯುತ್ತದೆ. ಹೀಗಾಗಿ ಸೈರಾಟ್ನ ರಿಮೇಕ್ ಮಾಡುವಾಗ ನಮಗೆ ಸವಾಲ್ ಹಾಗೂ ಜವಾಬ್ದಾರಿ ಹೆಚ್ಚಿತ್ತು ಎನ್ನುತ್ತಾರೆ ನಿರ್ದೇಶಕರು. ಮನಸು ಮಲ್ಲಿಗೆ ಚಿತ್ರದ ಸಂಗೀತ ಕೂಡ ಅದ್ಭುತವಾಗಿ ಬಂದಿದೆ, ಸೈರಾಟ್ಗೆ ಸಮನಾಗಿ ಬಂದಿದೆ ಎನ್ನುತ್ತಾರೆ ಚಿತ್ರದ ನಿರ್ದೇಶಕ ಎಸ್ ನಾರಾಯಣ ಅವರು. ಈ ಚಿತ್ರದಲ್ಲಿ 5 ಹಾಡುಗಳಿವೆ. ಪ್ರೇಮಿಗಳ ದಿನದಂದು ಚಿತ್ರವನ್ನ ಬಿಡುಗಡೆ ಮಾಡಿ ಚೆಲುವಿನ ಚಿತ್ತಾರದ ನಂತರ ಒಂದು ಸುಂದರ ಪ್ರೇಮ ಕಥೆಯನ್ನ ತೆರೆಯ ಮೇಲೆ ಪ್ರೇಕ್ಷಕರು ಮತ್ತೆ ಕಾಣಬಹುದು. ಚಿತ್ರದಲ್ಲಿನ 2 ಹಾಡುಗಳನ್ನ ಅಜಯ್ ಅತುಲ್ ಅವರೇ ಹಾಡಿದ್ದು, ಇನ್ನು ಉಳಿದ 3 ಹಾಡುಗಳನ್ನ ಸೋನು ನಿಗಮ್, ಶ್ರೇಯಾ ಘೋಷಾಲ್ ಹಾಗೂ ಚಿನ್ಮಯಿ ಶ್ರೀಪಾದ್ ಧ್ವನಿ ನೀಡಿದ್ದಾರೆ. ರಾಕ್ಲೈನ್ ನಿರ್ಮಾಣದ ಅಡಿಯಲ್ಲಿ ಚಿತ್ರ ತಯಾರಾಗಿದ್ದು, ರಿಂಕು ರಾಜ್ಗುರು ಮತ್ತು ನಿಶಾಂತ್ ನಾಯಕ ನಾಯಕರಾಗಿದ್ದಾರೆ. ಈ ವರ್ಷದ ಬೇಸಿಗೆಯಲ್ಲಿ ಚಿತ್ರ ತೆರೆಗೆ ಬರುವ ನಿರೀಕ್ಷೆಯನ್ನ ಮಾಡ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.